Hi, hello, ನಮಸ್ಕಾರ. I hope you all are doing good. Welcome back to our YouTube channel, Lively Lakshmi YouTube channel. And ಇದು ಪಾರ್ಟ್ ತ್ರೀ ರಿಟೈರ್ಮೆಂಟ್ ಫಂಕ್ಷನ್ದು. And part one, part two already upload ಆಗೈತಿ. ಇನ್ನೂ ಯಾರು ನೋಡಿ ನೋಡಿಲ್ಲ, ಹೋಗಿ first part one, part two ನೋಡಿರಿ, then ಇದನ್ನ ನೋಡಿರಿ, because ಇದು ಕಂಟಿನ್ಯೂಷನ್ ಪಾರ್ಟ್ ಆಗಿರ್ತೈತಿ. ಈ ವಿಡಿಯೋದೊಳಗೆ ನಿಮ್ಗೆ ಏನು ನೋಡೋಕೆ ಸಿಗುತ್ತಂತಂದ್ರೆ, ಎಷ್ಟೋ ಜನ ಫ್ಯಾಮಿಲಿ ಮೆಂಬರ್ಸ್ ಬಂದು ಸನ್ಮಾನ ಮಾಡಿದ್ದು, ಮತ್ತು ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಸ್ಟಾಫ್ ಎಲ್ಲ ಸೇರಿ ಸೆಲೆಬ್ರೇಟ್ ಮಾಡಿದ್ದು, ಅಲ್ಲಿ ಒಬ್ಬರು ಪೊಲೀಸ್ ಅಂಕಲ್ ಬಂದು ಅಪ್ಪಾಜಿ ಹೇಗಿದ್ದರು, ಅವ್ರು ಯಾವ ಥರ ಸರ್ವೀಸ್ ಮಾಡಿದರು, ಅವ್ರದ್ದು ಬಿಹೇವಿಯರ್ ಹೆಂಗಿತ್ತು, ಆ್ಯಂಡ್ ಅವ್ರು ಯಾವ ಥರ ಬೆಳೆದು ಬಂದರು, ಅವ್ರು ಎಷ್ಟು ಕಷ್ಟಪಟ್ಟರು, ಈ ಪೊಸಿಷನ್ ಬರೋಕೆ ಅವರು ಯಾವ ಥರ ಎಲ್ಲ ಡಿಫಿಕಲ್ಟೀಸನ್ನು ಚಾಲೆಂಜಸನ್ನ ಫೇಸ್ ಮಾಡಿದರು, ಅದೆಲ್ಲ ಒಂದು ಸೇರಿ ಆ ಮೆಮ್ರೀಸ್ ಎಲ್ಲನ ಕಲೆಕ್ಟ್ ಮಾಡಿ ಅವರು ಒಂದು ಸಾಂಗ್ನ ಕಂಪೋಸ್ ಮಾಡಿ ಅಪ್ಪಾಜಿಗೆ ಡೆಡಿಕೇಟ್ ಮಾಡಿದರು. ಅದೆಲ್ಲನೂ ಈ ವಿಡಿಯೋದೊಳಗೈತೆ, ಮಿಸ್ ಮಾಡದೆ ನೋಡಿರಿ. Enjoy the video.
Nesargi, Bagalkot rural, Haveri. ಇಲ್ಲ, ಬಾಗಲಕೋಟೆ ರೂರಲ್ ಆದಮೇಲೆ ಗುರುಮಿಟ್ಕಲ್ ಬರ್ರಿ. ಇಲ್ಲ, ಬಾಗಲಕೋಟೆ ರೂರಲ್.
ಹ್ಞೂ ಸರ್, ಬಾಗಲಕೋಟೆ ರೂರಲ್ ಸರ್.
ಹಾಂ, ಹಾವೇರಿ ಆದಮೇಲೆ ಇದು.
ಶಿವ ಮೇಡಮ್. ಹಾವೇರಿ ಸರ್. ಗುರುಮಿಟ್ಕಲ್ ಸರ್.
ಹಾಂ, ಹಾವೇರಿ ಆದ್ಮೇಲೆ.
ಅಲ್ಲಿ ಸರ್ ಶಿವ ಮೇಡಮ್.
ಹಾಂ ಮೇಡಮ್, ಹಾಂ, ಕರೆ ಕರೆ.
ಬಾತ್ರೂಮ್. ಬರ್ರಿ madam. Sir next sir Haveri ಆದ್ಮೇಲೆ D C R B sir.
D C R B, D C R ಬರ್ರಿ ಮೇಡಮ್, ಬರ್ರಿ ಮೇಡಮ್. ನೀವು ಕರೀರಿ ಬರ್ರಿ. ಬರ್ರಿ madam, ಚೀಫ್ ಆಫೀಸರ್ ಬರ್ರಿ.
ನಮಸ್ಕಾರ ಆರಾಮ್ರಿ?
ಅದೇ ಗೊತ್ತಾಯ್ತು ಮೇಡಮ್, ನೀವು ಅರ್ಜೆಂಟ್ ಇದ್ದೀರಂತ.
ಬರ್ರಿ. ನಾನು ಸ್ವಲ್ಪ ಅದೇ ಸ್ವಲ್ಪ ಹೋಗ್ಲಿಕ್ಕೆ ಸರ್, ನಿಮಗೆ ಮಾಡಿ ಹೋದ್ರಾಯ್ತು.
ಅದ ಅದ
ರಾಕೇಶ್
ಬರ್ರಿ ಮೇಡಮ್.
ಆ ಕಡೆ
ನೀವು ಕೊಡ್ರಿ, ಹೊಸ ಹಾಕಿ ತೊಗೊಂಡ್ಬಿಡ್ತೀನಿ.
ಅದಕ್ಕೆ ಹೇಳ್ತಾರೆ.
ನಿಮ್ಗೆ ಆಗಿತ್ತು. Thank you madam.
ಬರ್ರಿ
ಬರ್ರಿ ಇಲ್ಲ
ಅಂಜಪ್ಪ, ಬಾ ನೀನು ಬರ್ರಿ.
ಬಾಬಾ ಬಾ. ಹಾಂ ಹಾಂ ಜಿ.
ನಮ್ ರಾಕೇಶ್ ಇದ್ರಲ್ಲ, ಬರ್ರಿ.
ಇದ್ರೊಳಗೆ ನಾನು ಮಾಡಾತಿದ್ ಇಲ್ಲ, ಇದು ಫಿಲ್ಮ್ ಅಂತ ಆಪ್ಷನ್ ಐತೆ ನಂದು, ಇದ್ರೊಳಗೆ ಫೋಟೋ ಬರಲ್ಲ.
ನೀನು ಬಾ, ಬರೀ ಕೊಡು ಒಂದ್ ಸ್ವಲ್ಪ. ಇಲ್ಲ ಇಲ್ಲ, ನೀನ್ ನಿಂದ್ರ, ನಿಂದ್ರು.
ನೀನು ಬಾ, ನಿಂದ್ರ, ನೀನ್ ನಿಂದ್ರ, ನರಸವ, ನೀನ್ ನಿಂದ್ರ.
ಹ್ಞೂ
ಸರ್ ಸರ್ ಮೂವತ್ತ್ನಾಲ್ಕು ವರ್ಷ ಆರು ತಿಂಗಳು ಐವತ್ತಾರು ದಿನ
ಹ್ಞೂ, ಮೂವತ್ತ್ನಾಲ್ಕು ದಿವಸ ಆರು ತಿಂಗಳು ಇಪ್ಪತ್ನಾಲ್ಕು ಇಪ್ಪತ್ತಾರು ದಿವಸ.
ಇಪ್ಪತ್ತಾರು ದಿನ ಸರ್ ಇವತ್ತಿಗೆ ಸರ್.
ಹಾಂ, ಹ್ಞೂ, ಅದೇ ಅದೇ.
ನಾ ಐದನೇ ತಾರೀಕಾದ್ರೆ ಮೂವತ್ತು ದಿನ
ಲೇ, ನಾವು ರೆಡಿ ಆಗುನ್ ಬಾ, ಊಟ ಮಾಡಿ.
ಮತ್ತೇನು ಬೇಕು? ನಾವು ವಿದ್ಯಾಭ್ಯಾಸ ಎಲ್ಲ ಪ್ರೈಮರಿ ಚಿಕ್ಕಸಿಂದಗಿ, ಪ್ರೈಮರಿ ಚಿಕ್ಕಸಿಂದಗಿ,
ಹ್ಞೂ.
ಹೈಸ್ಕೂಲಿಂದ ಎಲ್ಲ ಡಿಗ್ರಿವರೆಗೆ ಸಿಂದಗಿ.
ಹೈಸ್ಕೂಲಿಂದ ಡಿಗ್ರಿ ತನಕ ಸರ್.
ಹಾಂ, ಬಂದೆ. ತೆಗೆದು ಬಂದೆ. ಹ್ಞೂ, ಮತ್ತೆ ಬರ್ರಿ ಭಾರತಿ, ಊಟ ಮಾಡ್ರಿ. ಮಾಡೋಣ, ನೀವು ಊಟ ಮಾಡ್ರಿ, ಊಟ ಮಾಡಿ, ಊಟ ಮಾಡಿ. ನಾನು ಎಲ್ಲ ನೀವು ಮತ್ತೆ. ಏ, ಊಟ ಕರ್ಕೊಂಡು ನೀ ಏನು ಮಾಡ್ತಿ? ನೀವಲ್ಲ ಬಾ ಮತ್ತೆ. ನೀ ಹೇಳಿ, ಎಲ್ಲರೂ ಹೇಳ್ತಾರ. ಅಲ್ಲಿ ಅವ್ರು ಏನೋ ಬೆಳವಣಿಗೆ ಲೇಟ್ ಆಗುತ್ತೆ.
ಅತ್ತಿ ಹೋಗಿ ಊಟ ಮಾಡೋಗು, ಅವ್ರು ತೊಗೊಂಡು ಹೋಗ್ಬಿಡ್ತಾರೆ ವಾಪಸ್ ಎಲ್ಲ. ನಾನು ಬರ್ತೀನಿ ಹೋಗಿ. ಹಾಂ, ಬರ್ತೀನಿ ಹೋಗು.
ಈಗ ಅವರು ಇದಿಲ್ಲ, ಜಾನ್ವಿ ಲೇಟ್ ಆಗುತ್ತೆ. ಬರ್ಲಿ ಬರ್ಲಿ, ಊಟ ಗಾಡಿ ಬೇಕಾ ಹೊರಗೆ? ಗಾಡಿ ಬೇಕಲ್ಲ.
ನಿನಗೆ ಕೇಳ್ತಾರ.
ಸ್ವಲ್ಪ ಗುಣ ಆಯ್ತು ಬಾ.
ಅಮೃತ ಇವರು ಸಾರ್ಥಕದ ಸೇವೆ ಸಲ್ಲಿಸಾರ, ಗುಣದಲ್ಲಿ ಯಾವತ್ತು ಅಗ್ರಗಣ್ಯರ. ಸಾರ್ಥಕದ ಸೇವೆ ಸಲ್ಲಿಸಾರ, ಗುಣದಲ್ಲಿ ಯಾವತ್ತು ಅಗ್ರಗಣ್ಯರ. ದೇವರಂತವರು ದೇವರಂತವರು ದೇವೇಂದ್ರಪ್ಪ ಧೂಳ ಕೆಡ ಸಾಹೇಬರು. ಇವರು ಜನಸಿದಂತ ಊರು, ತಂದೆ ದುಂಡಪ್ಪರವರು, ತಾಯಿ ಲಕ್ಷ್ಮೀಬಾಯಿಯವರು. ಬಡತನದೊಳಗ ಓದ್ಯಾರ, ಕಷ್ಟ ಬಂದರು ಕುಂದದೆ ಇವರ. ಬಡತನದೊಳಗ ಓದ್ಯಾರ, ಕಷ್ಟ ಬಂದರು ಕುಂದದೆ ಇವರ. ಊರಿಗೆ ಇವರು ಮಾದರಿಯಾಗ್ಯಾರ, ಪೊಲೀಸ ಇಲಾಖೆಗೆ ದುಡಿದಾರ. ಊರಿಗೆ ಇವರು ಮಾದರಿಯಾಗ್ಯಾರ, ಪೊಲೀಸರಾಗಿ ಶಿಸ್ತಿಲೆ ದುಡಿದಾರ. ದೇವಂತವರು ದೇವರಂತವರು ದೇವೇಂದ್ರಪ್ಪ ಧೂಳ ಕಿಡ ಸಾಹೇಬರು. ಅಹಂಕಾರವೇ ಇಲ್ಲದ ಸರಳ ಸ್ವಭಾವದ ಸಾಹುಕಾರ, ಅನುಭವ ಹಂಚುವ ಅನುಭಾವದ ಯಜಮಾನರ, ತಿದ್ದುವ ಗುರುವಿನ ಗುಣದವರ, ಬುದ್ಧಿ ಹೇಳುವ ಪ್ರಬುದ್ಧರಿವರ. ತಿದ್ದುವ ಗುರುವಿನ ಗುಣದವರ, ಬುದ್ಧಿ ಹೇಳುವ ಪ್ರಬುದ್ಧರಿವರ. ಮಾಡಿಲ್ಲ ಯಾರಿಗೂ ಯಾವತ್ತು ಮೋಸ, ಕನಸಲ್ಲೂ ಕಂಡಿಲ್ಲ ಕೆಟ್ಟ ಕನಸ. ಮಾಡಿಲ್ಲ ಯಾರಿಗೂ ಯಾವತ್ತು ಮೋಸ, ಕನಸಲ್ಲೂ ಕಂಡಿಲ್ಲ ಕೆಟ್ಟ ಕನಸ. ದೇವರಂತವರು ದೇವರಂತವರು ದೇವೇಂದ್ರಪ್ಪ ಧೂಳಕೆಡ ಸಾಹೇಬರು. ಸಕ್ಕರೆಯಂತ ಸಿಗುಣದವರು, ಅಕ್ಕರೆ ಮಾತಿನ ಅಮೃತ ಇವರು.
ಸಾರ್ಥಕದ ಸೇವೆ ಸಲ್ಲಿಶಾರ, ಗುಣದಲ್ಲಿ ಯಾವತ್ತು ಅಗ್ರಗಣ್ಯರ. ತವರು ದೇವರಂತವರು ದೇವೇಂದ್ರಪ್ಪ ಧೂಳ ಕೆಡ ಸಾಹೇಬರು, ಸಕ್ಕರೆಯಂತ ಸಿಹಿಗುಣದವರು, ಅಕ್ಕರೆ ಮಾತಿನ ಅಮೃತ ಇವರು, ಸಾರ್ಥಕದ ಸೇವೆ ಸಲ್ಲಿಶಾರ, ಗುಣದಲ್ಲಿ ಯಾವತ್ತು.
ಸಾಹೇಬ್.
ಕೇಳಿದ್ರಲ್ಲ ಸಾಂಗು ಎಷ್ಟು ಬ್ಯೂಟಿಫುಲ್ ಆಗಿತ್ತು, ಎಷ್ಟು ಮೀನಿಂಗ್ಫುಲ್ ಆಗಿತ್ತು, ಎಷ್ಟು ಲೈನ್ಸ್ ಎಲ್ಲ ಎಷ್ಟು ಸೋ ಟ್ರೂ ಅಂತಂದರೆ thank you so much ಆ ಅಂಕಲ್ಗೆ. ಅವರು ಆ ಲೈನ್ಸ್ ಎಲ್ಲ ಬರೆದಿಟ್ಕೊಂಡು ಅದನ್ನ ಕಂಪೋಸ್ ಮಾಡಿ ಅಪ್ಪಾಜಿಗೋಸ್ಕರ ಡೆಡಿಕೇಟ್ ಮಾಡಿದ್ರಲ್ಲ, thank you so much for that. And ನಾವು ಮನೆಯೊಳಗೆ ಸೆಲೆಬ್ರೇಷನ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಸ್ಟಾಫಿಂದ ಅಪ್ಪಾಜಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ಇನ್ನೊಂದು ಕಡೆ ಹೋದ್ವಿ. ಅಲ್ಲಿ ತುಂಬ ಹ್ಯೂಜ್ ಆಗಿತ್ತು ಸೆಲೆಬ್ರೇಷನ್, ಇದಕ್ಕಿಂತ ಅಲ್ಲಿ ತುಂಬ ದೊಡ್ಡ ಮಟ್ಟದಾಗಿ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಹೋದ್ವಿ. ಆ ವಿಡಿಯೋ ಎಲ್ಲ ನೆಕ್ಸ್ಟ್ ಪಾರ್ಟ್ ಒಳಗೆ ಬರ್ತೈತಿ. ಅದಕ್ಕಿಂತ ಮುಂಚೆ ನೀವು ಇದನ್ನೆಲ್ಲ ನೋಡ್ರಿ, ಎಂಜಾಯ್ ಮಾಡಿರಿ.
ಶನಪ್ಪ ಸರ್ ಅವರಿಂದ ಪೇಟ.
ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಧನ್ಯವಾದಗಳು ಶ್ರೀಶೈಲ್ ಸರ್ ಅವರಿಗೆ. ಅದೇ ರೀತಿಯಾಗಿ ಕನ್ನಗಡ್ಡ ಶಿವಶರಣ ಮೇಡಮ್ ಶ್ರೀ ಶ್ರೀಮತಿ ಶ್ರೀದೇವಿ ಅವರಿಂದ ಮಾಲಾರ್ಪಣೆ ಮತ್ತು ಶಾಲು ಸನ್ಮಾನ. ಈ ಸದ್ಯ ನಂತರ ಠಾಣೆಯ ಸಿಬ್ಬಂದಿಯವರಾಗಿರ್ತಕ್ಕಂಥ ಶ್ರೀ ಅಶೋಕ್ ಪಿಶೀರ್ ಅವರಿಂದ ಕಾಣಿಕೆ. ಧನ್ಯವಾದಗಳು ಶ್ರೀ ಭೀಮಪ್ಪ ಸರ್ ಅವರಿಗೆ. ಮಾಡಿ ಮಾಡಿ. ಶ್ರೀ ಅಶೋಕ್ ಅವರಿಂದ ಕಾಣಿಕೆ. ಮತ್ತೆ ಯಾಕಂದ್ರೆ ಸುಮ್ನೆ? ಈ ಅಶೋಕ ಅಶೋಕ ನಂತರ ಗೃಹರಕ್ಷಕ ಸಿಬ್ಬಂದಿಯವರಿಂದ ಶಾಲು ಸನ್ಮಾನ, ಮಾಲಾರ್ಪಣೆ. ತೆಗಿ, ಹೊರಗೆ ತೆಗೆದ ತೆಗಿಯೋದ ಹೊರಗೆ ತೆಗಿಸೋಣದ ಒಂದು ನಿಮಿಷ ಹೋಮ್ ಗಾರ್ಡ್ಸ್ ಅಂದ್ರೆ ಚಪ್ಪಾಳೆಯೊಂದಿಗೆ ಬಿಚ್ಚು ಬಿಚ್ಚು ರಾಜು. ಚಪ್ಪಾಳೆಯೊಂದಿಗೆ ಅಶೋಕ. ಧನ್ಯವಾದಗಳು ಅಶೋಕ್ ಅವರಿಗೆ. ನಂತರ
ಮುಗ್ಲಪ್ಪ ಅಣ್ಣ ಅವರು ಅಂದ್ರ ಮನಿಗೆ ಇದು ಮಾಡ್ತಾರ ಅವ್ರು, ಕಸ ಹೊಡ್ದೋದು ಅದೆಲ್ಲ.
ನಂತರ ಗೃಹ ಸಿಬ್ಬಂದಿಯವರು ಗೃಹರಕ್ಷಕ ಘಟಕಾದಿಯಾಗಿರ್ತಕ್ಕಂಥ ಅಂಬದಾಸ್ ಮತ್ತು ಅವರ ಸಂಗಡಿಗರಿಂದ ಮಾಲು ಮತ್ತು ಪೇಟೆಯೊಂದಿಗೆ ಸನ್ಮಾನ. ಎಲ್ಲ ಗೃಹರಕ್ಷಕ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ನಂತರ ಶ್ರೀ ಬಲರಾಮ್ ರೆಡ್ಡಿ ನಿವೃತ್ತ ಎಎಸ್ಐ ರವರಿಂದ ಮಾಲಾರ್ಪಣೆ ಮತ್ತು ಶಾಲು ಸನ್ಮಾನ. ಧನ್ಯವಾದಗಳು ಶ್ರೀ ಈರಣ್ಣ ನಿವೃತ್ತ ಪಿ ಎಸ್ ಐ ಸಾಹೇಬರಿಗೆ. ಅದಾದ ನಂತರ ನಂತರ ಶ್ರೀ ತಿಮ್ಮಪ್ಪ ನಿವೃತ್ತ ಎಎಸ್ಐ ಸಾಹೇಬರಿಂದ ಸನ್ಮಾನ. ಧನ್ಯವಾದಗಳು ಬಲರಾಮ್ ರೆಡ್ಡಿ ಸರ್ ಅವರಿಗೆ. ಅದಾದ ನಂತರ ಶ್ರೀ ಹನುಮಂತ ಎಎಸ್ಐ ನಿವೃತ್ತ ಎಎಸ್ಐ ಕಾಕಲವಾರ ಅವರಿಂದ ಶಾಲು ಸನ್ಮಾನ, ಮಾಲಾರ್ಪಣೆ. ನಂತರ ಧನ್ಯ ಹಾ ಅದೇ ರೀತಿ.
ಶರಣಮ್ಮ ಕರಿ. ಶರಣಮ್ಮ ಧರಂಪುರ್ ಸನ್ಮಾನ. ಹನುಮಂತ ಶರಣಮ್ಮ ಇದಾಗಿದೆ. ನಂತರ ಶ್ರೀ ತಿಪ್ಪಣ್ಣ, ಮಾನ್ಯ ತಿಪ್ಪಣ್ಣ, ಶ್ರೀ ತಿಪ್ಪಣ್ಣ ಸಾಹೇಬರು ನಿವೃತ್ತ ಎಸ್ ಐ ಸಾಹೇಬರಿಂದ ಸನ್ಮಾನ. ರವರಿಂದ ಶಾಲು ಮತ್ತು ಮಾಲಾರ್ಪಣೆ. ನಂತರ ತಿಪ್ಪಣ್ಣ ಎಸ್ ಐ ಸಾಹೇಬರಿಂದ ಸನ್ಮಾನ. ಅದಾದ ನಂತರ ಬಸಪ್ಪ ಹನುಮಂತ ಶರಣಪ್ಪ, ಮೀಸೆ ಬಸಪ್ಪ ಶರಣಪ್ಪ ಹನುಮಂತ ರವರಿಂದ ಸನ್ಮಾನ. ಬಸಪ್ಪ ಹೇಳೇನ ಹನುಮಂತ ಹೇಳೇನ ಹಾ ಹನುಮಂತ ಮೂರು ಮಂದಿ ಅವರು ಒಂದೇ ಸರ್. ಇನ್ನೇನು ಮೂರು ಮಂದಿ ಒಂದೇ ಸರ್. ಧನ್ಯವಾದಗಳು ಶರಣಮ್ಮ ಅವರಿಗೆ, ಧರಂಪುರ ಶರಣಮ್ಮ ಅವರಿಗೆ ಬಹಳ ಅಭಿಮಾನದಿಂದ ಸಾಹೇಬರಿಗೆ ಮತ್ತು ಧರ್ಮಪತ್ನಿಯವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ಗುರ್ಮಿಟ್ಕಲ್ ಧನ್ಯವಾದಗಳು.
ವಿಜಯಕುಮಾರ್ ಆಯ್ತು, ವಿಜಯಕುಮಾರ್, ರಾಜೇಶ್ವರ ರೆಡ್ಡಿ, ಶೇಷಪ್ಪ. ದಯಮಾಡಿ ಈಗ ಏನು ಒಂದು ಸನ್ಮಾನ ಮಾಡ್ತಾ ಇದ್ದಾರೆ ನಮ್ಮ ಗುರುಮಿಟ್ಕಲ್ ಠಾಣೆ ಎಲ್ಲ ಸಾರ್ವಜನಿಕರು ಸಾಯಂಕಾಲ ಸಮಾರಂಭಕ್ಕೆ ಬರ್ಬೇಕು. S M R function hall ಇಲ್ಲಿಗೆ ಸನ್ಮಾನ ಸಾಕ್ರಿ, ಯಾಕಂದ್ರೆ ಇನ್ನು ದೊಡ್ಡ ಫಂಕ್ಷನ್ ಅಲ್ಲಿ ಇಟ್ಕೊಂಡಿವಿ ನಾವು. ದಯಮಾಡಿ ಇಲ್ಲಿಗೆ ಮುಗಿಸ್ಬೇಕು. ಆ ಆದ್ದರಿಂದ ಎಲ್ಲ ಒಂದು ಗ್ರಾಮಸ್ಥರು ಆಯ್ತು ಗುರುಮಿಟ್ಕಲ್ ಪಟ್ಟಣದ ಧನ್ಯವಾದಗಳು ಸಾಹೇಬ್ ಸರ್ ಅವರಿಗೆ ಧನ್ಯವಾದಗಳು. ಅದಾದ ನಂತರ ಶ್ರೀ ನರಸಿಂಹಾರೆಡ್ಡಿ ಸರ್ ಚಂದ್ರಿಕಿ ರವರಿಂದ ಮಾಲಾರ್ಪಣೆ ಸನ್ಮಾನ. ಅಣ್ಣ మీరు అడిగి రావాలే.
ಪುಷ್ಪಾಕರದ ಅತ್ತಿ ತಮ್ಮ.
ಅತ್ತಿ ತಮ್ಮ.
ಹ್ಮ್ ಈ ಅಮ್ಮ ಅದಾರಲ್ಲ.
ಹ್ಮ್
ಕೈ ನೋವು.
ಈಗ ಠಾಣೆಯ ಈಗ ಗುರುಮಿಟ್ಕಲ್ ಪೊಲೀ ಪೊಲೀಸ್ ಹರ್ಷವರ್ಧನ್ ರೆಡ್ಡಿ, ಶಿವಪ್ರಸಾದ್,
ಆ ಬೆಳ್ಳಿ ಇದು ಕೊಟ್ಟಿದ್ರು ತಳಗ್ ಬಿದ್ದದ. ಏನ್ ಬೆಳ್ಳಿ? ಗಣಪತಿ.
ಆಂಜನೇಯ, ಶ್ರೀದೇವಿ ಇವರೆಲ್ಲರ ವತಿಯಿಂದ ಸಾಹೇಬರಿಗೆ ಸನ್ಮಾನ ಮತ್ತು ಕಿರು ಕಾಣಿಕೆ. ನರಸಿಂಹಾರೆಡ್ಡಿ ಅವರಿಗೆ ಧನ್ಯವಾದಗಳು. ದಯಮಾಡಿ ಇಲ್ಲಿ ಯಾರ ಸನ್ಮಾನ ಸಾರ್ವಜ ಸಾರ್ವಜನಿಕರಲ್ಲಿ ದಯಮಾಡಿ ಒಂದು ರಿಕ್ವೆಸ್ಟ್, ಇನ್ನೂ ದೊಡ್ಡದಾಗಿರ್ತಕ್ಕಂಥ ಸಮಾರಂಭ ಇದೆ, ಈಗ ಟೈಮ್ ಇಲ್ಲ. ದಯಮಾಡಿ ಎಲ್ಲ ಎಲ್ಲರೂ S M R function hall ಹತ್ರ ಬರ್ಬೇಕಂತೇಳಿ ವಿನಂತಿ. ಎಲ್ಲ ಸನ್ಮಾನ ಮಾಡ್ತಕ್ಕಂಥ ಎಲ್ಲ ಸಾರ್ವಜನಿಕರಾಯ್ತು, ಎಲ್ಲ ಇಲಾಖೆ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ.